Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಬಂದು ಶುಕ್ರವಾರದ ವ್ಲಾಗು ನಾನು ಮಾಡ್ತಾ ಇರೋದು. ಬೆಳಗ್ಗೆ ಬಂದು ಒಂದೊಂದಾಗಿ ಕ್ಲೀನ್ ಮಾಡ್ಕೊಂಡು ಬರಬೇಕು, ಎರಡು ರೂಮ್ ಇರೋದ್ರಿಂದ. ಫಸ್ಟು ಇವತ್ತು ರೂಮಿಂದ ಕ್ಲೀನ್ ಮಾಡ್ಕೊಳ್ಳೋದ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ಬೆಡ್ ಸ್ಪ್ರೆಡ್ನ ಚೇಂಜ್ ಮಾಡಿಲ್ಲ 8 ದಿವಸದಿಂದ ನಾನು. ಬಿಸ್ಕೆಟೆಲ್ಲ ತಿಂದು ಮಕ್ಕಳು ಫುಲ್ಲು ಗಲೀಜು ಮಾಡಿಬಿಟ್ಟಿದ್ರು. ಹಾಗೇ ನಾನು ದಿನ ಉದುರಿ ಉದುರಿ ಅದನ್ನೇ ಕ್ಲೀನ್ ಮಾಡ್ಕೋತಾ ಇದ್ದೆ. ಇವಾಗ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಸರಿ ವಾಷಿಂಗ್ ಹಾಕ್ಬಿಡೋದ ಅಂತ ತೆಗಿತಾ ಇದ್ದೀನಿ. ಹಾಗೆಯೇ ಈ ಕಾಟ್ ಮೇಲೆ ಇನ್ನೊಂದು ಐಟಮ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಗ್ರಾಸ್ದು ಮ್ಯಾಟ್ ತಂದಿದ್ದೀನಿ ಮಾರ್ಕೆಟಿಂದ, ನಮ್ಮ ಮಾಮನ ಹತ್ರ ತರಿಸಿದ್ದೆ. ಅದು ಸುಮಾರು ಒಂದು ಅಡಿಗೆ 40 ರೂಪಾಯಿ ಅಂತ ಹೇಳಿದ್ರು ಅಂದ್ಬಿಟ್ಟು ಸುಮಾರು ಅಡಿ ತಂದಿದ್ದೀವಿ. ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಈ ಪ್ಲೇಸ್ಗೆ ಹಾಕೋದ, ಯಾಕಂದರೆ ಗಲೀಜಾಗಿ ಕಾಣಿಸ್ತಿತ್ತು. ಹಾಗೆಯೇ ಧೂಳು ದಿನಾ ಕೂರ್ತಾಯಿತ್ತು, ದಿನ ಒರೆಸ್ತಾ ಇದ್ದೀವಿ ನಾವು. ಅದಕ್ಕೋಸ್ಕರ ಇದನ್ನು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಇದನ್ನು ತರಿಸಿದ್ದೆ. TV ಟೇಬಲ್ಗೂ ಹಾಕಿದ್ದೀನಿ, ಇಲ್ಲಿಗೂ ಹಾಕೋದ ಅಂತ ತಂದಿದ್ದೀನಿ. ಹಾಗೆಯೇ ಅಲ್ಲೊಂದು ಸ್ಟ್ಯಾಂಡ್ ಇಟ್ಟಿರ್ತೀನಲ್ಲ ಪಿಂಕ್ ಕಲರ್ದು, ಅದನ್ನು ಕೂಡ ಧೂಳು ಹಿಡ್ದ್ಬಿಟ್ಟಿತ್ತು ಅಂತ ಅದನ್ನು ಕೂಡ ಒರೆಸಿ ಈಗ ಕ್ಲೀನಾಗಿ ಜೋಡಿಸ್ತಾ ಇದ್ದೀನಿ. ಫ್ರೆಂಡ್ಸ್, ದಿನಾಲೂ ಕಿಟಕಿ ಬಾಗಿಲು ಇದನ್ನೆಲ್ಲ ದಿನ ಓಪನ್ ಮಾಡಿ ಇಡಬೇಕು. ಗಾಳಿ ಬೆಳಕು ಚೆನ್ನಾಗಿ ಒಳಗಡೆ ಬಂದ್ರೇ ಫ್ರೆಶ್ ಆಗಿರುತ್ತೆ. ಇಲ್ಲಾಂದರೆ ನಮ್ಮ ರೂಮಲ್ಲಿ ಟಾಯ್ಲೆಟ್ ಇರೋದ್ರಿಂದ ಅದನ್ನು ಕ್ಲೋಸ್ ಮಾಡಿ ಇಟ್ಟರೆ ನಾವೇನಾಗುತ್ತೆ ಅಂದರೆ ಸ್ಮೆಲ್ ಬರ್ತಾ ಇರುತ್ತೆ. ಆರ್ಯ ಆಗಾಗ ವಾಶ್ರೂಮ್ಗೆ ಹೋಗಿ ಹೋಗಿ ಬರ್ತಾ ಇರ್ತಾನೆ, ಅದರಿಂದ ಸ್ಮೆಲ್ ಬರುತ್ತೆ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಕಿಟಕಿ ಎಲ್ಲ ಯಾವಾಗಲೂ ಬೆಳಗ್ಗೆ ಆದ ತಕ್ಷಣ ಎದ್ದ ತಕ್ಷಣ ಫಸ್ಟು ಕಿಟಕಿಗಳನ್ನೆಲ್ಲ ತೆಗಿತೀವಿ ನಾವು. ಆಗಲೇ ಸೂರ್ಯನ ಬೆಳಕು ಒಳಗಡೆ ಬಂದ್ರೇ ಕಣ್ಣಿಗೆ ಕಾಣಿಸ್ದೇ ಇರೋ ಜೆಮ್ಸ್ ಎಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ನೆಗೆಟಿವ್ ಎಲ್ಲ ಆಚೆ ಹೋಗುತ್ತೆ, ಪಾಸಿಟಿವ್ ಎನರ್ಜಿ ಇರುತ್ತೆ ಮನೆ ಒಳಗಡೆ ಅಂದ್ಬಿಟ್ಟು ನಾನು ಯಾವಾಗಲೂ ಗಾಳಿ ಬೆಳಕು ಚೆನ್ನಾಗಿ ಬರೋ ಹಾಗೆ ನಾನು ಕಿಟಕಿನೆಲ್ಲ ತೆಗ್ದಿಟ್ಟಿರ್ತೀನಿ. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಒಬ್ರೊಬ್ಬರು ಸಬ್ಸ್ಕ್ರೈಬರ್ ಕೂಡ ನನಗೆ ತುಂಬ ಇಂಪಾರ್ಟೆಂಟು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಏನಾದರೂ ಮಿಸ್ಟೇಕ್ ಇದ್ದರೆ ಈ ವಿಡಿಯೋದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈ ರೂಮೆಲ್ಲ ಕ್ಲೀನ್ ಆಯಿತು. ನೆಕ್ಸ್ಟು ಆ ಕಡೆ ರೂಮ್, ಕಿಚನ್ ಎದುರುಗಡೆ ಇರೋ ರೂಮ್ನ ಕ್ಲೀನ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ನೋಡಿದ್ರೆ ಮಕ್ಕಳು ಈ ಟೆಂಟ್ ಹೌಸ್ ಇಟ್ಟಿದ್ದೀನಲ್ಲ, ಇದರಲ್ಲಿ ಆಡ್ಬಿಟ್ಟು ಆಟ ಸಾಮಾನೆಲ್ಲ ಎತ್ತಿಡ್ದೆ ಹಂಗಂಗೆ ಬಿಟ್ಬಿಟ್ಟಿದ್ರು. ಅದನ್ನೆಲ್ಲ ತೆಗ್ದಿಟ್ಟಿದ್ದೀನಿ. ಹಾಗೆಯೇ ಈ ಚೇರು ಡೈನಿಂಗ್ ಟೇಬಲ್ಗೆ ಹಾಕೋದು, ಅಲ್ಲಿ ಪ್ಲೇಸ್ ಇಲ್ಲ ಅಂದ್ಬಿಟ್ಟು ತೆಗ್ದು ಇಲ್ಲಿ ಇಟ್ಟಿದ್ದೀನಿ ನಾನು. ಒಂದು 4 ಚೇರು ಎಕ್ಸ್ಟ್ರಾ ಇಟ್ಬಿಟ್ಟಿದ್ದೀವಿ, ಅದಕ್ಕೆ ಇಲ್ಲಿ ಚೇಂಜ್ ಮಾಡ್ತಾಯಿದ್ದೀನಿ. ಇದೆಲ್ಲ ಕ್ಲೀನ್ ಮಾಡೋಕ್ಕೆ ಪ್ಲೇಸ್ ಇಲ್ಲ ತುಂಬ. ಒಂದು ರೂಮ್ ಸ್ವಲ್ಪ ದೊಡ್ಡದಿದೆ, ಇನ್ನೊಂದು ರೂಮ್ ಸ್ವಲ್ಪ ಚಿಕ್ಕದು. ಹಾಗೆಯೇ ಈ ಮಂಚ ಬಂದು ಮದುವೆ ಟೈಮಲ್ಲಿ ನಮ್ಮ ತಾಯಿ ಮನೆಯಿಂದ ಕೊಟ್ಟಿರೋದು. ಈ ಬೆಡ್ಡು ಕೂಡ ನಾನು ಚೇಂಜ್ ಮಾಡಿಲ್ಲ, ಮದುವೆ ಟೈಮ್ದೇ ಇಟ್ಕೊಂಡಿದ್ದೀನಿ. ಚೇಂಜ್ ಮಾಡಬೇಕು, ಅದು ತುಂಬ ಹಳೇದಾಗ್ಬಿಟ್ಟಿರೋದ್ರಿಂದ ಬೇರೆ ತಗೊಳ್ಳೋದ ಅಂತಿದ್ದೀವಿ. ನೋಡೋದ, ಅದ್ರವರೆಗೂ ಇದನ್ನು ಯೂಸ್ ಮಾಡೋದ ಅಂತ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಮಕ್ಕಳದು ಬುಕ್ಸೆಲ್ಲ ಈಗ ಸ್ಕೂಲ್ ಇನ್ನೇನು 27th school start ಆಗುತ್ತೆ. ಆಗ ಹೋದ ವರ್ಷ ಸ್ವಲ್ಪ ಮಾರ್ಕೆಟಿಂದ ಹೊಸ ನೋಟ್ಬುಕ್ಕೆಲ್ಲ ತಂದಿದ್ದೆ. ಅದು ಒಂದು 10 ಬುಕ್ಕೇನೋ ಮಿಕ್ಕಿತ್ತು, 4 ಲೈನ್ಸ್ದು. ಇನ್ನು ಮಿಕ್ಕಿದ್ದೆಲ್ಲ ಬರೆದ್ಬಿಟ್ಟು ಯೂಸ್ ಮಾಡಿಬಿಟ್ಟಿದ್ಲು ರಿಯಾ. ಅದರಿಂದ ಅದನ್ನೆಲ್ಲ ಒಂದು ಕಡೆಗೆ ಇಡ್ತಾಯಿದ್ದೀನಿ, ಗುಜ್ರಿಗೆ ಹಾಕ್ಬಿಡೋದ ಅಂದ್ಬಿಟ್ಟು. ಇನ್ನು ಮಿಕ್ಕಿರೋ ಪೇಜ್ಗಳನ್ನೆಲ್ಲ ಅದರಲ್ಲಿ ಎಕ್ಸ್ಟ್ರಾ ಇರೋ ಪೇಜು, ಬಿಟ್ಟಿರೋ ಪೇಜ್ನೆಲ್ಲ ಚೆನ್ನಾಗಿರೋದನ್ನೆಲ್ಲ ಕಟ್ ಮಾಡಿ ಇನ್ನೊಂದು ಟೈಮಲ್ಲಿ ತೆಗಿಬೇಕು. ಬೈಂಡಿಂಗ್ ಎತ್ಕೊಂಡೋಗಿ ಕೊಟ್ಟರೆ ಒಂದು ರಫ್ ಬುಕ್ ಥರ ಮಾಡಿಕೊಡ್ತಾರೆ, ಎಕ್ಸ್ಟ್ರಾ ಬರೀದೇ ಇರೋ ಪೇಜ್ಗಳನ್ನ. ಅದಕ್ಕೋಸ್ಕರ ಬೇರೆ ಬೇರೆ ಹಾಕಿ ಇಡ್ತಾಯಿದ್ದೀನಿ ಅದನ್ನೆಲ್ಲ. ಏನಕ್ಕಂದರೆ ಮಕ್ಕಳೇನು ಮಾಡ್ತಾರೆ, ತೆಗ್ದು ಒಂದು ಬುಕ್ ತೆಗೆದು ಎಲ್ಲ ಗಲೀಜು ಮಾಡಿಬಿಟ್ಟಿದ್ರು. ಅದರಿಂದ ಕ್ಲೀನಾಗಿ ಇಡ್ತಾ ಇದ್ದೀನಿ ಈಗ. ರಿಯಾ ಬಂದು ತುಂಬ ಪೇಪರ್ಗಳನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಆಟ ಆಡೋಕ್ಕೆ ಯೂಸ್ ಮಾಡಿದ್ಲು ಅಂದ್ಬಿಟ್ಟು ಅದನ್ನೆಲ್ಲ ತಗೊಂಡೋಗಿ ಕಸಕ್ಕೆ ಹಾಕ್ತಾಯಿದ್ದೀನಿ. ಅದು ಮುಗಿಸ್ಬಿಟ್ಟು ಹಾಲಿಗೆ ಬಂದರೆ ಹಾಲಲ್ಲಿ ಸೋಫಾ ಕವರ್ಸ್ ಎಲ್ಲ ತುಂಬ ದಿನ ಆಯಿತು ಚೇಂಜ್ ಮಾಡಿ ಅಂದ್ಬಿಟ್ಟು ಚೇಂಜ್ ಮಾಡ್ತಾಯಿದ್ದೀನಿ. ಈಗಿರೋದನ್ನೆಲ್ಲ ವಾಷಿಂಗ್ ಹಾಕಬೇಕು. ಈಗ ಬಿಸಿಲು ಸ್ವಲ್ಪ ಕಡಿಮೆ ಇರೋದ್ರಿಂದ ಒಳಗಡೆನೇ ಹಾಕೊಳ್ಳೋದ ಬಟ್ಟೆನ ಅಂತ ಇದ್ದೀನಿ, ಮೇಲೆ ಟೆರೆಸ್ಗೆ ಹೋಗಲ್ಲ. ಈಗ ಚೇಂಜ್ ಮಾಡೋದ ಅಂತ ಮಾಡ್ತಾಯಿದ್ದೀನಿ ಬೇರೆ ಕವರ್ಗಳನ್ನೆಲ್ಲ. ಸೋಫಾ ಕವರ್ಸ್ ಎಲ್ಲ ಚೇಂಜ್ ಮಾಡ್ತಾ ಇರಬೇಕಾದ್ರೇ ನನಗೆ ಒಂಥರ ಬೋರ್ ಹೊಡೆಯಂಗೆ ಆಗ್ತಿತ್ತು. ಮಕ್ಕಳು ನೋಡಿದ್ರೆ ಕಾರ್ಟೂನ್ ಹಾಕ್ಕೊಂಡು ನೋಡ್ತಾಯಿದ್ರು. ನಾನಂದೆ ಆಫ್ ಮಾಡಿ, ನಾನೊಂದು ಸ್ವಲ್ಪ ಹೊತ್ತು ಹಾಡು ಹಾಕ್ಕೋತೀನಿ, ಆಗಲೇ ನನಗೆ ಕೆಲಸ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾನೇ ಇದ್ದೀನಿ. ಕೇಳದೆ ಅದನ್ನೇ ನೋಡ್ತಾನೇ ಇದ್ದರು. ಈಗ ಸ್ಪೀಕರ್ ಆನ್ ಮಾಡಿದ್ರೆ ಅದು ಆಟೋಮೆಟಿಕ್ಕಾಗಿ ಆಫ್ ಆಗಿಬಿಡುತ್ತೆ TV. ಈಗ ನಾನು ಅದಕ್ಕೆ ಏನು ಮಾಡಿದೆ, ಹೇಳಿ ಹೇಳಿ ಸಾಕಾಯಿತು. ಅದು ಹಾಕ್ಬಿಟ್ಟು ನೋಡಿದ್ರೆ ಸರಿ, ನೋಡಲ್ಲ. ಆಚೆ ಹೋಗೋದು, ಒಳಗಡೆ ಬರೋದು, ರೂಮ್ಗೆ ಹೋಗೋದು, ಇನ್ನೇನೋ ಕೆಲಸ ಮಾಡ್ತಾಯಿರೋದು ಮಾಡ್ತಾಯಿದ್ರು ಇಬ್ಬರೂ. ಅಲ್ಲೋಡಿ ಆರೇನೋ ನೋಡಿ ಆಚೆ ಹೆಂಗೆ ಬೊಗ್ಗು ನೋಡ್ತಾವನೆ. ಆಚೆ ಕೆಳಗಡೆ ಬಂದು ಎದುರುಗಡೆ ಇರೋ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಅದಕ್ಕೆ ನಾನು ಹೋಯ್ತೀನಿ ಕೆಳಗಡೆ ಅಂತ ಹೇಳ್ತಾ ಇದ್ದ. ಬೇಡ ಬೇಡ, ಅವರು ಈ ಬೀದಿಯಿಂದ ಆ ಬೀದಿ ತನಕ ಹೋಗ್ತಾಯಿದ್ರು, ಬೇಡ, ಆಮೇಲೆ ಎಲ್ಲಾರ ಕರ್ಕೊಂಡೋಗಿ ಆ ಕಡೆ ಬಿಟ್ಬಿಟ್ಟು ನೀನು ಅವ್ರ ಪಾಡ್ಗೆ ಅವ್ರು ಹೊರ್ಟೋದ್ರೆ ಏನು ಮಾಡ್ತೀಯಾ, ಬೇಡ ನೀನು ಹೋಗೋದು ಬೇಡ, ಡ್ಯಾಡಿ ಇದ್ದರೆ ಮಾತ್ರ ಹೋಗು ಅಂತ ಹೇಳಿದ್ಕೆ ಬೊಗ್ಗು ನೋಡ್ತಾ ಇದ್ದ ಆ ಮಕ್ಕಳನ್ನ. ಇದರಿಂದ TV ಸುಮ್ಮನೆ ಹೋಗ್ತಾಯಿತ್ತು ಅಂದ್ಬಿಟ್ಟು ಹಾಡನ್ನಾರು ಕೇಳ್ಕೊಂಡು ನಾವು ಕೆಲಸ ಮಾಡ್ಬೋದಲ್ಲ, ನನಗೂ ಒಂದು ಮೋಟಿವೇಶನ್ ಇರುತ್ತೆ. ನನಗೆ ಹಾಡಂದರೆ ತುಂಬ ಇಷ್ಟ. ಅದರಿಂದ ಮ್ಯೂಸಿಕ್ ಹಾಕ್ಕೊಂಡು ಈಗ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಆಗಲೇ ನನಗೆ ಸ್ವಲ್ಪ ಜಾಸ್ತಿ ಎನರ್ಜಿ ಬಂದಂಗೆ ಆಗುತ್ತೆ. ಹಾಡು ಬಾಯಲ್ಲಿ ಹೇಳ್ಕೊಂಡೇ ಕೆಲಸ ಮಾಡೋದಂದರೆ ನನಗೆ ತುಂಬ ಇಷ್ಟ. ಅದರಿಂದ ಈಗ ನೋಡಿ ಸ್ಪೀಡಾಗಿ ಮಾಡ್ತಾಯಿದ್ದೀನಿ ಕೆಲಸ. ಇದಾದಮೇಲೆ ಮಕ್ಕಳು ಇಬ್ಬರು ಡ್ರಾಯಿಂಗ್ ಮಾಡ್ತೀನಿ ಅಂದ್ಬಿಟ್ಟು ಆಚೆ ಹೊರ್ಟೋದ್ರು. ಬೆವರು ಮಾತ್ರ ತುಂಬ ಸುರಿತಾಯಿತ್ತು. ಬೆಳಗ್ಗೆ ತನಕ ಚಪಾತಿ ಎಲ್ಲ ಸುಡಬೇಕಾದ್ರೆ ಅಷ್ಟು ಸೆಕೆ ಆಗ್ತಾ ಇರಲಿಲ್ಲ, ಫ್ಯಾನ್ ಹಾಕ್ಕೊಳ್ಳಿಲ್ಲ ನಾನು. ಸೆಕೆ ಇಲ್ವಲ್ಲಪ್ಪ ಇವತ್ತು ಬೇಗ ಬೇಗ ಕೆಲಸ ಮುಗಿಸ್ಕೊಬಿಡೋದಾ ಅಂದ್ಕೊಂಡೆ. ನೋಡಿದ್ರೆ ಬರ್ತಾ ಬರ್ತಾ ಸ್ವಲ್ಪ ಬಿಸಿಲು ಜಾಸ್ತಿ ಆದಂಗೆ ಆಗ್ಬಿಟ್ಟು ಸೆಕೆ ಜಾಸ್ತಿ ಆಗ್ಬಿಡ್ತು. ಸರಿ ಇದೆಲ್ಲ ಮಾಡಿಬಿಟ್ಟು ತಣ್ಣೀರು ಸ್ನಾನ ಮಾಡ್ಕೊಬಿಟ್ರೆ ಸರಿ ಆಗುತ್ತೆ ಅಂದ್ಬಿಟ್ಟು ಒರೆಸ್ಕೊಂಡು ಒರೆಸ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಫ್ರೆಂಡ್ಸ್, ನಿಮಗೂ ಕೂಡ ಇದೇ ರೀತಿ ಆಗುತ್ತಾ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಫ್ರೆಂಡ್ಸ್, ಈಗ ಕಸ ಎಲ್ಲ ಕ್ಲೀನಾಗಿ ಗುಡಿಸಿ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಕೂಡ ಬಂದ್ಬಿಟ್ಟೆ. ಹಾಗೆಯೇ ಮ್ಯಾಟ್ಗಳೆಲ್ಲ ಹೊಸದು ಹಾಕ್ಬಿಟ್ಟು ಹಳೆ ಮ್ಯಾಟ್ಗಳನ್ನೆಲ್ಲ ವಾಷಿಂಗ್ ಹಾಕ್ಬಿಟ್ಟಿದ್ದೀನಿ. ನೆಕ್ಸ್ಟು ಒಗೆಯೋದು ಕೂಡ ಎರಡು ಬಾಸ್ಕೆಟ್ ಇತ್ತು, ಅದನ್ನು ಕೂಡ ಬೇರೆ ಬೇರೆ ಮಾಡಿಬಿಟ್ಟು ಗುಡ್ಡೆ ಮಾಡಿಬಿಟ್ಟು ಬಂದ್ಬಿಟ್ಟಿದ್ದೀನಿ. ಈಗ ಮ್ಯಾಟ್ಗಳು ಒಗಿತಾ ಐತೆ ಮಿಷಿನು. ನೆಕ್ಸ್ಟು ಎರಡು ಸರಿ ಆಗೋಂಗೆ ಬಟ್ಟೆ ಇಟ್ಬಿಟ್ಟು ಬಂದಿದ್ದೀನಿ. ಈಗ ರಂಗೋಲಿ ಹಾಕೋದ ಅಂತ ಹಾಕ್ತಾಯಿದ್ದೀನಿ. ದಿನ ಹಾಕಕ್ಕೆ ಹೋಗಲ್ಲ ನಾನು, ಯಾಕಂದರೆ ಆರ್ಯ ಏನು ಮಾಡ್ತಾನೆ, ಒಂದಿನ ಹಾಕಿದ್ರೆ ಸುಮ್ಮನಿರ್ತಾನೆ, ಆಮೇಲೆ ಹೋಗೋದು ಅದನ್ನು ಅಳಿಸ್ಬಿಟ್ಟು ಬರೋದು, ಆಮೇಲೆ ಕೈಯಲ್ಲಿ ಹಿಂಗೆ ಹಿಂಗೆ ಮಾಡೋದು, ಆಮೇಲೆ ನಾನು ಅಳಿಸಿಲ್ಲ ಮಮ್ಮಿ ಆ ರಿಯಾ ಅನ್ನೋದು, ರಿಯನ್ ಕೇಳಿದ್ರೆ ಆರ್ಯ ಅನ್ನೋದು, ಆಮೇಲೆ ಬಾಯಿಗೆ ಹಾಕೊಳ್ಳೋದು, ಬಾಯಿಗೆ ಹಾಕ್ದೇನೋ ಅಂತ ಕೇಳಿದ್ರೆ ಇಲ್ಲಪ್ಪ ನಾನು ಹಾಕೇ ಇಲ್ಲ ಅಂತಾನೆ. ಅದಕ್ಕೆ ನಾನು ದಿನ ಹಾಕೋಕ್ಕೆ ಇಷ್ಟ, ಆದರೆ ಈ ಆರ್ಯ ದೊಡ್ಡವನು ಆಗೋ ತನಕ ನನಗೆ ಹಾಕೋಕ್ಕಾಗಲ್ಲ. ಇದನ್ನೇ ನಾನು ಭದ್ರ ಮಾಡ್ತಾ ಇರಬೇಕು. ಏ ಅಳ್ಸೋಕೆ ಹೋಗ್ಬೇಡ, ಪೂಜೆ ಮಾಡಬೇಕು, ಅಳ್ಸೋಕೆ ಹೋಗ್ಬೇಡ ಅಂತ ಹೇಳ್ತಾ ಇರ್ತೀನಿ. ಸುಮ್ಮನಾದರೂ ಆಚೆ ಹೋಗೋದು, ನಿಂತ್ಕೊಳ್ಳೋದು, ಆ ರಂಗೋಲಿ ಹತ್ರ ನೋಡ್ತಾ ಇರ್ತಾನೆ ನನ್ನ ಬಗ್ಗಿ ಬಗ್ಗಿ. ನಾನು ಏನು ಮಾಡ್ತಾಯಿದ್ದೀಯ ಅಲ್ಲಿ ರಂಗೋಲಿ ಹತ್ರ, ಈ ಕಡೆ ಬಾ, ಏನು ಮಾಡಬೇಡ ಅಂತ ಹೇಳ್ತಾ ಇರ್ತೀನಿ. ರಿಯಾನು ನೋಡ್ಕೋ ಅಂತ ಹೇಳೋದು ನಾನು ರಿಯನ್ಗೆ, ಸ್ವಲ್ಪ ನೋಡ್ಕೋ ರಿಯಾ, ರಂಗೋಲಿ ಅಳಿಸ್ಬಿಡ್ತಾನೆ ಅಂತ. ಅವಳು ಪಾಪ ಹಿಂದೆನೇ ಇರ್ತಾಳೆ. ಮಮ್ಮಿ ಈ ಥರ ಮಾಡ್ಬಿಟ್ಟ, ಆ ಥರ ಮಾಡ್ಬಿಟ್ಟ ಅಂತ ಬಂದು ಹೇಳ್ತಾ ಇರ್ತಾಳೆ ರಿಯಾ. ಈಗ ನೋಡಿ ರಂಗೋಲಿ ಹಾಕಿದ್ದೀನಿ. ಈ ರಂಗೋಲಿ ಇಷ್ಟ ಆಗಿದೆಯಾ ಅಂತ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ನಿಮ್ಮ ಮನೇಲೂ ಮಕ್ಕಳು ಕೂಡ ಇದೇ ರೀತಿ ಮಾಡ್ತಾರಾ ಅಂತ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮಕ್ಕಳಂದರೆ ಎಲ್ಲರೂ ಹಂಗೆ ಇರ್ತಾರೆ, ಅಂದರೆ ಒಬ್ರೊಬ್ರು ಮಕ್ಕಳು ತುಂಬ ಸೈಲೆಂಟಾಗಿರ್ತಾರೆ. ಇವರು ಸ್ವಲ್ಪ ಗಲಾಟೆ, ಆಮೇಲೆ ದೊಡ್ಡವರಾದ್ಮೇಲೆ ಸೈಲೆಂಟ್ ಆಗಿಬಿಡ್ತಾರೆ ಅಂತ ಹೇಳ್ತಾರೆ. ನೋಡೋದ ಅಂದರೆ ಅಷ್ಟೊಂದು ಗಲಾಟೆ ಇಲ್ಲ, ಸ್ವಲ್ಪ ಗಲಾಟೆ ಮಾಡ್ತಾರೆ ಅಷ್ಟೇ. ತುಂಬ ಇಲ್ಲಿ ಹೋಗೋದು ಅಲ್ಲಿ ಹೋಗೋದು ಆ ಥರ ಎಲ್ಲ ಗಲಾಟೆ ಮಾಡಲ್ಲ. TV ಹಾಕ್ಬಿಟ್ರೆ ಒಂದು ಕಡೆ ಕೂತಿರ್ತಾರೆ. ಹಾಗೆಯೇ ನೋಡಿ ಪೂಜೆ ಕೂಡ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟು ಮುಗಿಸ್ಬಿಟ್ಟೆ. ಮನೆಗೆ ಫುಲ್ಲು ಸಾಂಬ್ರಾಣಿ ಹಾಕಿದ್ದೀನಿ. ಇದಾದಮೇಲೆ ಟೈಮ್ ನೋಡಿದ್ರೆ 12:30 ಆಗ್ಬಿಟ್ಟಿತ್ತು. ಸಾರು ಮಾಡಬೇಕು, ಅನ್ನನೂ ಮಾಡಬೇಕು. ಈಗ ಹೋಗಿ ನಾವು ಟಿಫನ್ ಮಾಡ್ತಾಯಿದ್ದೀವಿ. ಮಕ್ಕಳಿಗೆ ಇಬ್ರಿಗೂ ಚಪಾತಿ ಸುಟ್ಬಿಟ್ಟು ಎರಡೆರಡು ಚಪಾತಿ ಕೊಟ್ಟೆ. ಬೀಟ್ರೋಟ್ ಪಲ್ಯ ಮಾಡಿದ್ನಲ್ಲ ಅದನ್ನು ಹಾಕ್ಕೊಟ್ಟೆ. ನಾನು ಮಧ್ಯಾಹ್ನ ಟೈಮ್ ಆಗಿಬಿಟ್ಟಿರೋದ್ರಿಂದ ಈಗ ನಾಷ್ಟ ಮಾಡೋಕ್ಕಾಗಲ್ಲ ಸರಿಯಾಗಿ ಅಂದ್ಬಿಟ್ಟು, ಜೀರ್ಣ ಆಗಲ್ಲ ಅಂದ್ಬಿಟ್ಟು ಒಂದು ಚಪಾತಿ ಹಾಕ್ಕೊಂಡು ತಿಂತಾಯಿದ್ದೀನಿ. ಹಾಗೆಯೇ ಆರ್ಯ ಬಂದು ರಿಯಾ ಮಾಡಿದ ಡ್ರಾಯಿಂಗ್ನ ಕಂಟಿನ್ಯೂ ಮಾಡ್ತೀನಿ ಅಂದ್ಬಿಟ್ಟು ಅವನು ಮಾಡ್ತಾಯಿದ್ದಾನೆ.
ஏய், சாப்பிடல, என்ன பண்ணிட்டு? தலகாணி மேலே உட்காந்துக்கோ. இங்கே வாங்க. ஏய், இங்கே வச்சுக்கோ. ஆர்யா, அந்த டிராயிங்கை கீழே வச்சுக்கோ, நடிவா. கீழே வா. கீழே இருந்து.
அம்மா, 2, 3, 4. அம், உ, உ, ஓ, உ. அம்மா, கரெக்டா வந்து, அம்மா, கரெக்டா
பேரட், பேரட் கண் சொல்லுது.
பேரட். இங்க எனக்கு தெரிஞ்சிச்சு. இது PARROT.
Round போடுவோம்.
P, P, P.
Friends, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.
R.